ಅದೇ ನಿಮ್ಮ ವಿರುದ್ಧ ಎಫ್ I R ಕೂಡ ದಾಖಲಾಗಿದೆ.
ಹೌದಪ್ಪ, ಈಗ ಸೆವೆಂಟೀನ್ ಎ ಪ್ರಕಾರ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದಾರೆ. ಮೂರು ತಿಂಗಳು ವರದಿ ಕೊಟ್ಟಿದ್ದಾರೆ ಸ್ಪೆಷಲ್ ಕೋರ್ಟು. ಅದ್ರ ಪ್ರಕಾರ ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಂಡು ತನಿಖೆ ಮಾಡ್ತಾರೆ. ಈಗ ಈ ನಿರ್ಮಲಾ ಸೀತಾರಾಮನ್ ಮೇಲೆ ಎಫ್ ಐ ಆರ್ ಹಾಕೋರು.
ಈಗ ಈಗ ಲೇಟೆಸ್ಟ್
ಜನಪ್ರತಿನಿಧಿಗಳ ನ್ಯಾಯಾಲಯ ನಿರ್ಮಲಾ ಸೀತಾರಾಮನ್ ಯಾರವರು?
ಎಲೆಕ್ಷನ್
ಹಣಕಾಸು
ಹಾಂ,
ಹಣಕಾಸು ಸಚಿವರು, ಕೇಂದ್ರ ಹಣಕಾಸು ಸಚಿವರು.
ಮತ್ತು ಅವ್ರ ಮೇಲೂ ಎಫ್ ಐ ಆರ್ ಹಾಕೋರು.
ಚುನಾವಣಾ ಬಾಂಡ್ ಮೂಲಕ ಹಣ ಸಂಗ್ರಹ ಮಾಡೋದ್ರ ಕುರಿತು
ಹಾಂ, ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ ಎಫ್ ಐ ಆರ್ ಹಾಕೋರು
ಖಾಸಗಿ ದೂರು ಹಾಕಿದರು. ಈಗ
ಇವತ್ತು.
ಅದೇ ಈಗ ಬಿಜೆಪಿ ಅವರು ಅವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ ಅಂತ, ಬಿಜೆಪಿ ಅವರೇ ಅವರವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ
ಆ ಈಗ ಎಫ್ ಐ ಆರ್ ಆದಮೇಲೆ ಅವರು ಕೊಡಬೇಕಲ್ವ ರಾಜೀನಾಮೆನ? ಅವ್ರಿಗೆ ಕೇಳಲಿ, ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ?
ಬೆಳಿಗ್ಗೆ ನಾ ಬೆಳಿಗ್ಗೆ ನಾನು ಹೇಳಿದ್ದೆ ಇದನ್ನು ನಿಮಗೆ, ಬೆಳಿಗ್ಗೆ ಈ ವಿಷಯನ ಹೇಳಿದ್ದೆ ನಿಮಗೆ.
ಅದನ್ನೇ ಅದನ್ನೇ ಕೇಳ್ತಾರ, ಅದನ್ನೇ ಅದನ್ನ ಕೇಳ್ತಾರ ಅಂತ ಅದನ್ನೇ ಕೇಳ್ತಾರ,
ಆ
ಈಗ ಈಗ
ಅದು ಕೇಳ್ಬೇಕಾ ಅಂತ
ಈಗ
ಬಿಜೆಪಿಯವರು
ನನ್ನ ಕೇಸ್ನಲ್ಲಿ, ನಮ್ಮ ಕೇಸ್ನಲ್ಲಿ ಲೋಯರ್ ಕೋರ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ, ಸ್ಪೆಷಲ್ ಕೋರ್ಟ್ನವರು. ಈ ರಾಷ್ಟ್ರಪತಿ ಅಲ್ಲ, ಇವರು ಗವರ್ನ ರಾಜ್ಯಪಾಲರು ಸೆವೆಂಟೀನ್ ಎನಲ್ಲಿ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಕೆಳಗಡೆ ಇಲ್ಲಿ ಕಂಪ್ಲೇಂಟ್ ಹಾಕಿದ್ರಲ್ಲ, ಅವರು ಮೂರು ತಿಂಗಳಲ್ಲಿ
ರಿಪೋರ್ಟ್ ಕೊಡು,
ವರದಿ.
ರಿಪೋರ್ಟ್ ಕೊಡಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ.
ಎಂಕ್ವೈರಿ.
ಬಿಜೆಪಿ ಇವತ್ತು ನಾಳೆ ಏನೋ ಸಿದ್ದರಾಮಯ್ಯ ಹಿಡಿತಾರೆ ಅಂತಾರೆ. ನೀವು ನೋಡಿದ್ರೆ ಒಂಬತ್ತು ತಾಸು ಕೆ ಡಿ ಪಿ ಮಾಡ್ತಾ ಇದ್ದೀರಿ.
ಹಾಂ,
ಬಿಜೆಪಿ ಇವತ್ತನೋ ನಾಳೆನೋ ಸಿದ್ದರಾಮಯ್ಯ ಹಿಡಿದು ಬಿಡ್ತಾರೆ ಅಂತ ಹೇಳ್ತಾರೆ ಹೊರಗಡೆ. ನೀವು ನೋಡಿದ್ರೆ ಒಂಬತ್ತು ತಾಸು ಕೆ ಡಿ ಪಿ ಮಾಡ್ತಾ ಇದ್ದೀರಿ.
ಏನಂತ? ಹಾಂ
ಒಂಬ ನಿರಂತರವಾಗಿ ಒಂಬತ್ತು ಗಂಟೆಯಿಂದಲೂ ಕೂಡ ನೀವು ಕೆ ಡಿ ಪಿನ ಇಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ.
ಹಾಂ
ಹೊರಗಡೆ ಬಿಜೆಪಿ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಹಿಡಿದು ಹೋಗ್ತಾರೆ ಇವತ್ತು ನಾಳೆನೋ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ.
<laughs> ಈಗ ಮೊದಲು ಕುಮಾರಸ್ವಾಮಿನ ಇವ್ರ ಮೇಲೆ ರಾಜೀನಾಮೆ ಕೊಡಿಸ್ಲಿ, ಆಮೇಲೆ ನೋಡೋಣ.
ಸರ್,
ಯಾಕೆಂದ್ರೆ ಅವ್ರದ್ದು ಪ್ರಚಾರಕ್ಕೆ
ಇದಕ್ಕೆ ಇದರಿಂದ ಇವರು ಕೊಡಬೇಕು
ಕುಮಾರಸ್ವಾಮಿ ಅವರು ಲೋಕಾಯುಕ್ತರ ಮುಂದೆ ಹೋಗಿದ್ದಾರೆ ಸರ್. ಇವತ್ತು ಲೋಕಾಯುಕ್ತರ ಮುಂದೆ ಹೋಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇವತ್ತು ಕುಮಾರಸ್ವಾಮಿ ಅವರು.
ಆ ಏನಂತ?
ಅದೇ ಅವ್ರದ್ದು ತನಿಖೆ ಐತಲ್ಲ ಸರ್, ಬಾಕಿ ಇತ್ತಲ್ಲ
ಅವ್ರದ್ದು ತನಿಖೆಗೆ.
ಹಾಂ,
ಯಡಿಯೂರಪ್ಪ ಅವರು ಮತ್ತೆ ಕುಮಾರಸ್ವಾಮಿ ಇತ್ತಲ್ಲ, ಎಲ್ಲ ಇವತ್ತು ಹೋಗಿದ್ದಾರೆ ಅವ್ರು, ಲೋಕಾಯುಕ್ತರಿಗೆ ಹೋಗಿದ್ದಾರೆ.
ಮತ್ತೆ ಅವ್ರು ರಾಜೀನಾಮೆ ಕೊಡಬೇಕಲ್ವಾ? ನೀವು ನಿಮ್ಮ ಪ್ರಕಾರ ಕೊಡಬೇಕಾ ಬೇಡ?
ಅವ್ರು ಒತ್ತಾಯ ಮಾಡ್ತಾ ಇರೋ ಪ್ರಕಾರ ಇದನ್ನು ಕೊಡ್ಬೇಕು.
ಈಗ ಮೊದಲು ಅವ್ರ ಕೈಲಿ ಕೊಡಿಸ್ಲಿ. ಈಗ ಮೋದಿಯವರು ಕೊಡಬೇಕಾಗತ್ತೆ, ಚುನಾವಣಾ ಬಾಂಡ್ ಮೂಲಕ ಮೋದಿಯವರು ಕೊಡಬೇಕಾಗತ್ತೆ.
ಚುನಾವಣಾ ಬಾಂಡ್ದು.
ಹ್ಞೂ ಚುನಾವ ಚುನಾವಣಾ ಬಾಂಡ್ ಕೇಸ್ ಯಾಕೆ ಚುನಾವಣಾ ಬಾಂಡಿನೆಲ್ಲ ದುರುಪಯೋಗ ಮಾಡ್ಕೊಂಡಿದ್ದಾರಲ್ಲ, ಸುಲಿಗೆ ಮಾಡಿದಾರಲ್ಲ, ಮೋದಿಯವರು ಕೊಡಬೇಕು, ನಿರ್ಮಲಾ ಸೀತಾರಾಮನ್ ಕೊಡಬೇಕು, ಕುಮಾರಸ್ವಾಮಿ ಅವರು ಜಾಮೀನು ಮೇಲೆ ಇದ್ದಾರೆ, ಅವರು ಕೊಡಬೇಕು.
ಬಟ್ ನಿಮ್ಗೆ ಇವತ್ತು ಬಿಟ್ಟಿಲ್ಲ ನಮ್ಮ.
Thank you.